ಅವ್ರದ್ದು.
ಇದು ಪ್ರಾಫಿಟ್ ಆಯ್ತಪ್ಪ. ಇದ್ರಲ್ಲಿ 400 ರೂಪಾಯಿ ಕಾಲ್ ಕೆಜಿ ನನಗ್ ಕೊಡೋದು ಎಷ್ಟು ಮಾತ್ರ. ಪ್ರಾಫಿಟ್ ಇಲ್ದ್ರೆ ನೀನು ನಾಲ್ಕು ಕಡೆ ಫ್ಯಾಕ್ಟ್ರಿ ಮಾಡಿಯಾ? ಈಗ ನೀವು ಮಳೆಗಾಲಕ್ಕೆ ಹಾಕಿ ನೋಡಿ, ನಾನು ಬೆಳೆದಿದ್ಕಿಂತ ನೀವು ಚೆನ್ನಾಗಿ ಬೆಳಿತೀರಿ. ಯಾಕಂದ್ರೆ ನೆಲ ಹೊಸದಾಗಿರ್ಬೇಕು.
ಈ ಥರ ರೋಗಣ ಇದು.
ನೋಡಿ, ಇದು ಹರಿದಾಡ್ತಾವ ನೋಡಿ ಈಗ ಅವು.
ಹ್ಞೂ ಹ್ಞೂ ಹ್ಞೂ. ಈ ಥರ ಎಲ್ಲ ಹುಳುಗಳ ಇವು.
ಹುಳ ಇದು. ಇದೇ ಮೆಣಸಿಗೆ ಮೇನ್ ರೋಗ.
ಎರಡು ರೈತರು ಬೆಳೆದ್ಬಿಟ್ಟು ಯೂರಿಯಾ ಕೊಟ್ಬಿಟ್ಟವ್ರೆ.
ಓ.
ಇದಕ್ಕೆ ಯೂರಿಯಾ ಮುಟ್ಸಂಗಿಲ್ಲ.
ಸೊ ಬಂಧುಗಳೇ, ನೋಡ್ಬೋದು ಇಲ್ಲಿ ನಾವು ನಮ್ಮ ಈ ಜಲೋಪಿನೋ ಕೃಷಿಯ ಒಂದು ವಿಡಿಯೋನ ನೋಡಿ ಕೆಎಂ ದೊಡ್ಡಿ ಮತ್ತೆ ಮೈಸೂರಿಂದ ರೈತರು ಬಂದಿದ್ದಾರೆ. ಸೊ ನಮ್ಮ ಕೃಷ್ಣೇಗೌಡರು ಅವರಿಗೆ ಸ್ವಲ್ಪ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ.
ಹೇಗೆ ಸರ್, ಎಷ್ಟು ವರ್ಷದಿಂದ ನೀವು ಕಾಂಟ್ಯಾಕ್ಟ್?
ನಾವು 18 ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾಂ ಸರ್.
ನಾವು ಮಾಲೂರಲ್ಲಿ ಮಾಡ್ತಾ ಇದ್ದೀವಿ.
ಓಕೆ
ಬಟ್ ಇಲ್ಲಿಗೆ ನಾನು 8 ವರ್ಷ ಆಯ್ತು ಬಂದು.
ಓಕೆ.
3 ವರ್ಷದಿಂದ ಇದನ್ನ ಬಳಸ್ತಾ ಇದ್ದೀವಿ.
3 ವರ್ಷದಿಂದ ಮಾಡ್ತಾರೆ.
3 ವರ್ಷದಿಂದ ಇಲ್ಲಿ.
ಓಕೆ.
ಈಗ ಅಲ್ಲೂ ಬೆಳೀತಾ ಇದ್ದೀವಿ ಮಾಲೂರಲ್ಲಿ, ಇಲ್ಲೂ ಇದೆ.
ಮಲ್ಲೂರಲ್ಲೂ ಇದೆ, ಇಲ್ಲೂ ಇದೆ.
ಬಟ್ ಈಗ ಒಂದು ಕ್ಲೈಮೇಟ್ಗೆ ಇದು ಸ್ವಲ್ಪ ಇಳುವರಿ ಕಡಿಮೆ.
ಕ್ಲೈಮೇಟ್ ಇಳುವರಿ. ಓಕೆ.
ಕ್ಲೈಮೇಟ್ಗೆ ಬಿಸಿಲು ಇಳುವರಿ ಬರಲ್ಲ.
ಹಾಂ ಓಕೆ,
ಈ ಗಂಟು ಟೆಂಪ್ರೇಚರ್ 30ರಿಂದ 35 ಇದ್ರು ಸಾಕು.
ಎಷ್ಟಿರ್ಬೇಕು ಟೆಂಪ್ರೇಚರ್ ಎಷ್ಟಿರ್ಬೇಕು ಸಾಕು.
ಸಾಕು.
ಹಾಂ.
ಈ ಮಳೆಗಾಲಕ್ಕೆ 30ಕ್ಕೆ ಬಂದ್ಬಿಡ್ತದೆ, ಬೇಸಿಗೆಗೆ 42 ಇರ್ತದೆ.
ಅದೇ ಅದೇ.
ಆ ಒಂದು ಇದಕ್ಕೆ ಸ್ವಲ್ಪ ಇಳುವರಿ ಕಡಿಮೆ. ಒಂದು 15, 10ರಿಂದ 15 ಟನ್ ಬೆಳಿಬೋದು ಎಕರೆಗೆ.
ಓಕೆ.
ಈಗ
ಸೊ ವರ್ಷದಲ್ಲಿ 2 ಬೆಳೆ ತೆಗಿತೀರಾ ಸರ್ ನೀವು?
2 ಬೆಳೆ ತೆಗಿಬೋದು, 3 ಬೆಳೆ ತೆಗಿಬೋದು. ಬಟ್ ಆದ್ರೆ ಒಂದು ಬೆಳೆ ವರ್ಷಕ್ಕೆ ಒಂದು ಬೆಳೆ ತೆಗೆದ್ರೆ ಇದು ಸಾರಾಂಶ ಎಲ್ಲ ಎಳೆದಿರ್ತದೆ, ಬೇರೆ ಬೆಳೆಗಾಗಲ್ಲ.
ಹ್ಞೂ, ಹೌದು. ಸೊ ಆಮೇಲೆ ಮತ್ತೆ ಭೂಮಿ ಒಣಗಿಸಿ ಮತ್ತೆ ಅದು ಬೇಕಾಗಿರೋ.
ಹದ ಮಾಡಿ ತಿರುಗಿ ನೆಕ್ಸ್ಟ್ ಮಾಡ್ಬೇಕು.
ಓಕೆ.
ಬರ್ತದೆ, ಇದರಲ್ಲೂ ಹಿಂದೆನೆ ತಿರುಗಿ ನೆಕ್ಸ್ಟ್ ನೆಟ್ರು ಬರ್ತದೆ. ಆದ್ರೆ ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಕೊಡ್ಬೇಕು ಒಳಗಡೆ.
ಅದೇ ಈ ಬೆಡ್ ಪ್ರಿಪ್ರೇಷನ್ ಬಗ್ಗೆ ಏನಿಲ್ಲ, ಕಳೆದ ವಿಡಿಯೋದಲ್ಲಿ ಯಾವುದೇ ಇನ್ಫಾರ್ಮೇಶನ್ ಇದ್ದಿಲ್ಲ, ಅದೊಂಚೂರು ಒಂದು ಸ್ವಲ್ಪ ಡೀಟೇಲ್ಸ್ ಕೊಡಿ ಸರ್.
ಹಾ ಹಾ ಯಾವುದು ಬೆಡ್ಡು?
ಬೆಡ್ ಪ್ರಿಪ್ರೇಷನ್ಗೆ ಕೊಟ್ಟಿಗೆ ಗೊಬ್ಬರ ಮತ್ತೆ ಕಾಂಪ್ಲೆಕ್ಸ್ ಇದೆಲ್ಲ ಏನಾದ್ರು ಕೊಟ್ಟಿದ್ದೀರಾ?
ಹಾ, ಮತ್ತೆ ಕಾಂಪ್ಲೆಕ್ಸು ಕೊಟ್ಟಿದ್ದೀವಿ.
ಕೊಟ್ಟಿಗೆ ಗೊಬ್ಬರ ಎಷ್ಟು ಕೊಟ್ಟಿದ್ದೀರಾ ಸರ್ ಎಕರೆಗೆ?
ಈಗ ಎಕರೆಗೆ 4 ಟ್ರ್ಯಾಕ್ಟರ್ ಕೊಟ್ಟಿಗೆ ಗೊಬ್ಬರ, ಒಂದು 200 ಮೂಟೆ ಕೋಳಿ ಗೊಬ್ಬರ ತರಿಸ್ತೀವಿ.
4 ಟ್ರ್ಯಾಕ್. ಓಕೆ. ಹಾಂ,
ಆದರೆ ಎಕರೆಗೆ 30 ಮೂಟೆ ಆಗ್ತದೆ.
ಓಕೆ, ಎಕರೆಗೆ 30 ಮೂಟೆ.
30 ಮೂಟೆ ಅಂದ್ರೆ ನಾನು ಈಗ ಇದು ಕೋಳಿ ಗೊಬ್ಬರ ಹಾಕಿರೋದು.
ಬಟ್ ಬೇಸಿಗೆನಲ್ಲಿ ಕೋಳಿ ಗೊಬ್ಬರ ಹಾಕ್ಬೋದಾ ಸರ್? ಯಾಕಂದ್ರೆ ಕೋಳಿ ಗೊಬ್ಬರ ಮೊದಲೇ ಹೀಟು, ಬೇಸಿಗೆಗೆ ಮತ್ತೆ ಹೀಟ್ ಆಗ್ಬಿಟ್ಟು ಇದಾಗುತ್ತೆ ಅಂತ.
ತುಂಬಾ ನೀರ್ ಸ್ವಲ್ಪ ಜಾಸ್ತಿ ಕೇಳ್ತದೆ.
ಹಾಂ ಹಾಂ ಹಾಂ.
ನಾವು ಏಕ್ ಬೇಡ ಅಂತೇಳಿ ಹೇಳ್ಬಿಟ್ಟು ನೀರೇನು ಮಾಡಂಗಿಲ್ಲ.
ಓಕೆ.
ದಿನ ಬಿಟ್ಟು ದಿನ ನೀರು ಬಳಸ್ಬೇಕು, ಯಾಕಂದ್ರೆ ಈಟ್ ಇರ್ತದೆ. ಅದರಲ್ಲಿ ಇದು ಸಾರಾಂಶ ಹೇಳ್ಕೊಡೋದು. ನಾಟಿ ಗೊಬ್ಬರದಲ್ಲಿ ಕಡಿಮೆನೆ, ನೆಕ್ಸ್ಟ್ ಬೆಳೆ ಕೊಡ್ತದೆ.
ಹಾಂ ಹಾಂ ಹಾಂ.
ನಾನು ಪೂರ್ತಿ ಬಯಲಿಗೆಲ್ಲ ಹಾಕ್ಸಲ್ಲ,
ಓಕೆ, ಸಾಲ್ಗೆ ಹಾಕ್ಬಿಟ್ಟು
ಸಾಲ ಹಾಕ್ಸ್ಬಿಟ್ಟು ಆಮೇಲೆ ಬೆಡ್ ಮಾಡಿಸ್ತೀನಿ.
ಬೆಡ್ ಮಾಡಿಸ್ತೀರಾ. ಸೊ 4 ಟ್ರ್ಯಾಕ್ಟರ್ ಸಾಕಾಗತ್ತೆ ಇದು ಉಳಿಯುತ್ತೆ.
ಓ, ಇನ್ನು ಉಳಿತದೆ. ಯಾಕಂದ್ರೆ 4 ಕಡೆಗೆ ತಾನೇ ಇದು.
ಮತ್ತೆ ಇದು ಇದ್ರದ್ದು ಏನಾದ್ರು ಮೂಟೆ ಗೊಬ್ಬರ ಏನಾದ್ರು ಮಿಕ್ಸ್
ಯಾವ್ದು ಮೂಟೆ ಗೊಬ್ಬರ DAP ಮತ್ತೆ 17 17 ಯಾವ್ದಾದ್ರೂ ಸರಿ ಅದಕ್ಕೆ ಮಿಕ್ಸ್ ಮಾಡಿ.
ಮಾಡಿ.
ಇವಾಗ ಈ ಗೊಬ್ಬರ ಹಾಕ್ಬಿಟ್ಟು ಬೆಡ್ಗೆ ಆಮೇಲೆ ಮಣ್ಣು ಹಾಕ್ತಾರೆ.
ಮಣ್ಣು ಹಾಕಿಸ್ತೀನಿ.
ಇದು ಮೆಷಿನಲ್ಲೇ
ಸೊ ಇದು ಎಷ್ಟು ಸರ್?
ಮಿಷಿನ್ ಏನು ಮಲ್ಚಿಂಗು 4 ಅಡಿ, 3 ಅಡಿದಂದ್ರೆ ಇಲ್ಲಿಗೆ ಕಟ್ಟಿಂಗ್ ಆಗ್ತದೆ, ಇಲ್ಲಿ ತನಕ ಬೀಳಲ್ಲ.
3 ಅಡಿದ ಇಲ್ಲ 4 ಅಡಿದ ಸರ್ ಮಲ್ಚಿಂಗು? 4 ಅಡಿ. ಹೌದು. ಇದು ಜಿಗ್ಜಾಗ್ ಟೈಪಲ್ಲಿ ಹಾಕಿದ್ದೀರಲ್ಲ,
ಜಿಗ್ಜಾಗ್. ಇದಕ್ಕೆಲ್ಲ ಜಿಗ್ಜಾಗ್ ಹಾಕ್ಬೇಕು ಮೆಣಸಿನ ಗಿಡಕ್ಕೆ.
ಜಿಗ್ಜಾಗ್.
ಓ
ಒಂದು ಎಕರೆಗೆ ಸಾಧಾರಣ 11,000 ಹೇಳಿದ್ದು ನೀವು.
10,000 11,000 ಬೇಕು. ಯಾಕಂದ್ರೆ ಹಂಗೆಲ್ಲ ಯಾವಾಗ ಅವಾಗಂದಲ್ಲ, ಈ ಒಂದು ನಾವು ಒಂದೇ ಲೆಕ್ಕವಾಗಿ 3.5 ಅಡಿಗೆ ಹೊಡಿತಿರ್ತಾರೆ ಒಬ್ಬೊಬ್ರು, ಹತ್ರ ಬಂದ್ಬಿಡ್ತದೆ ಒಂದ್ ಸಾಲು, ಅದ್ರಲ್ಲಿ ಎಳ್ಕೊಬಿಡ್ತದೆ.
1,000 ಆಮೇಲೆ ಒಂದು ಅವಾಗ ಅವಾಗ ಹೋಗ್ಬಿಡುತ್ತೆ. ಹ್ಞೂ ಹ್ಞೂ ಓಕೆ
ಅದಕ್ಕೆ ನಾವು 4 ಅಡಿನೇ ಅಂದಾಜು ಮಾಡಿ ಹಾಕಿದ್ರೆ 10,000 ರೂಪಾಯಿ ಇದೆ.
ಓ
ಇಲ್ಲ ಜಿಗ್ಜಾಗ್ ಮಾಡೋವಾಗ ಕೆಲವರು ಒಂದಡಿಗೆ ಹಾಕ್ತದೆ ಹೋಲ್ಸು.
ಓಕೆ ಸರ್. ಹಾಂ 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 ಹಾಂ
ಅದರಿಂದ ನಾವು 11,000 ಇರಲೇಬೇಕು.
ಓಕೆ.
11,000.
ಇದು ಡ್ರಿಪ್ಪಿಂಗು ಹೆಂಗೆ ಸರ್? ಡಬಲ್ ಲೈನಾ ಅಲ್ಲ ಸಿಂಗಲ್ ಲೈನಾ?
ಸಿಂಗಲ್ಲೇ ಮಾಡೋದು.
ಸಿಂಗಲೇ ಮಾಡಿರೋದು.
ನೀರು ಭರ್ಜರಿ ಇದ್ರೆ ಸಿಂಗಲ್ಲೇ ಸರ್.
ಯಾಕೆಂದರೆ ಹಾಂ ಸಿಂಗಲೇ ಸಾಕು.
ನೆಟೋಪಿನ್ ಆದರೆ ಒಂದು ಹೋಲ್ ಇರ್ತದೆ, ಅವರಿಗೆ 2 ಲೀಟ್ರು, ಇದು 4 ಲೀಟ್ರ್.
ಹಾಂ ಹಾಂ. ಇದು 4 ಲೀಟ್ರದ್ದು ಹಾಕ್ಸಿರೋದು.
ನಂದು 4 ಲೀಟ್ರ್ ಹಾಕ್ಸಿದ್ರು.
ಪೇಪರ್ ಡ್ರಿಪ್ಪಾ ಇಲ್ಲ ನಾರ್ಮಲ್ ಡ್ರಿಪ್?
ನಾರ್ಮಲ್ಲು ಪೇಪರ್ದು ಹಾಕ್ಸಿದ್ರು ಒಂದು ಬೆಳೆಗೆ ಅದು ಬ್ಲ್ಯಾಕು ಆಗ್ತದೆ.
ನಾರ್ಮಲ್ ಒಂದು ಬೆಳೆಗೆ ಅಷ್ಟೇ. ಹ್ಞೂ ಹ್ಞೂ.
ಅದರಿಂದ
ಇದಕ್ಕೆ ಹೊಸ ಇದೆ ಹಾಕಿದ್ರಲ್ಲಿ ಮಲ್ಚಿಂಗ್ ಪೇಪರ್.
ಹೊಸದು ಹೊಸದು.
ಇವೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಹಾಗೆ ಆಗಿದೆ ಸರ್.
ಇದು ಡ್ಯಾಮೇಜ್ ಅಂದರೆ ಈ ನಾಯಿ ಅದು ಪಕ್ಷಿಗಳು ಓಡಾಡ್ತಾವಲ್ಲ, ಅವು ತುಳಿದಿರೋದು.
ಹಾಂ ಹಾಂ
ಮೈಕ್ರಾನ್ ಎಷ್ಟು ಸರ್ ಇದು?
ಇದು ಮೈಕ್ರೋಸು 25,
25 ಮೈಕ್ರಾನ್.
25 ಮೈಕ್ರಾನ್.
30ದಾದರೆ ಒಂದು ವರ್ಷ ಇರ್ತದೆ.
ಓ
ಹ್ಞೂ ಹೌದು, 25 ಚೆನ್ನಾಗಿರುತ್ತೆ ಸರ್.
2 ಬೆಳೆ ನಾನು ಅದೇ ಹಾಕೋದು, 25 ಸಾಕು.
ಎರಡು ಬೆಳೆ ತೆಗಿಬೋದಲ್ಲ. ಓಕೆ. ಇದು ಹಾಕಿದ ನಂತರ ನೆಕ್ಸ್ಟು ಬೇರೆ ಬೆಳೆ ಇದರಲ್ಲೇ ಕೂರಿಸ್ತೀರಾ?
ಮಾಡ್ತೀನಿ ಸೆಂಟ್ರಿಗೆ ಮಾಡ್ತೀನಿ.
ಓಕೆ.
ಸೆಂಟ್ರಿಗೆ. ಹಾಂ
ಈಗ ಇಲ್ಲಿದೆಯಲ್ಲ, ಇಲ್ಲಿ ಹಾಕ್ಸ್ತೀನಿ.
ಹಾಂ ಹೌದು. ಹ್ಞೂ ಹ್ಞೂ.
ಆವಾಗ ಈ ಮೂಟೆ ಗೊಬ್ಬರ ಕೊಟ್ಟಾಗ ಇಲ್ಲಿ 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 ಕೊಡ್ತೀವಿ. ಇಲ್ಲಿ ಗಿಡ ಇರ್ತದಲ್ಲ, ಇಲ್ಲಿ ಗಿಡ ಇದ್ರೆ 4 ಕಡೆನೂ ಕೊಟ್ರೆ ಬೇರೆ ಎಳ್ಕತ್ತೆ,
ಓಕೆ, ಕರೆಕ್ಟ್ ಆಗಿದಾಗುತ್ತೆ.
ಹೌದು.
ಎಲ್ಲಿ ಹೋಲ್ ಇರೋದಿಲ್ವೋ ಅಲ್ಲಿ ಮಧ್ಯದಲ್ಲಿ ಹೋಲ್ ಮಾಡಿಕೊಂಡು ನೆಕ್ಸ್ಟ್.
1.5 ಅಡಿಗೆ ಬರ್ತದೆ.
ಓಕೆ.
ಹೆಂಗೆ ದಿವಸ ಬಿಡಬೇಕಾ ಸರ್ ನೀರು?
ಬೇಡ ಬೇಡ, ಬೇಸಿಗೆಯಲ್ಲಿ ನಾನು ಬಿಡ್ತಾ ಇರೋದು ದಿನ ಬಿಟ್ಟು ದಿನ ಬಿಟ್ಟು,
ಬೇಸಿಗೆನಲ್ಲಿ ಯಾವ ರೀತಿ ಸರ್ ನೀರಿನ ನಿರ್ವಹಣೆ?
ಓ
ದಿನ ಬಿಟ್ಟು ದಿನ ಎಷ್ಟು ಅವರ್ ಬಿಡ್ತೀರಿ?
1 ಎಕರೆಗೆ 1 ಅವರ್.
1 hour. Okay,
ನೀರು ಚೆನ್ನಾಗಿದೆ, ಈಚೆಗೆ ಬರಬಾರ್ದು ನೀರು.
ಹಾಂ
ಕರೆಕ್ಟ್.
ಈಚೆಗೆ ಬಂದರೆ ಕಳೆ ಬರ್ತದೆ. ಈ ಮಳೆ ಹೊಡೆದ್ರು ಕಳೆ ಬರ್ತದೆ, ಬಟ್ ಅವಾಯ್ಡ್ ಮಾಡ್ಕೋಬೇಕು.
ಅಯ್ಯೋ ಎಷ್ಟು ಮತ್ತೆ ಕುನಾರಿಗಳು ಜಾಸ್ತಿ.
ಮೊನ್ನೆ ಕೇಳಿ ಒಂದು ಕಳೆಯಲ್ಲೇ ಇತ್ತು ನಿಮ್ಗೆ ವಿಡಿಯೋ ಮಾಡಿದಾಗ.
ಹಾಂ ಹಾಂ
ಈಗ ನೋಡಿ ಮೊನ್ನೆ ಮಳೆ ಹೊಡುತ್ತಲ್ಲ, ಏನು ಅಂದ್ರೆ ಅದು
ಹ್ಮ್. ಈ ಆ ಕುನಾರಿ ಇದೆಯಲ್ಲ ಸರ್, ಅದು ಮಾತ್ರ ಏನ್ ಮಾಡಿದ್ರು
ಈ ಕೊನಾರೆ ಬರ್ತಾ ಇರುತ್ತೆ
ಸರ್ ಅದು ಕಳಿಸಿದ್ದೆ ಮಾಡಿದೆ.
ಅವಾಯ್ಡ್ ಮಾಡಕ್ಕಾಗ್ತಾ ಇಲ್ಲ.
ಫುಲ್.
ವರ್ಷಕ್ಕೊಂದ್ಸತಿ ನಾನು ಹೋದ್ ಸತಿ ಮಳೆ ಕಡಿಮೆ ಆಯಿತು, ಔಷಧಿ ತಂದು ಹೊಡ್ಸಿದ್ದೆ, ಏನೋ ಚೋಚೋ, ಅದ್ರಲ್ಲಿ ಕಂಟ್ರೋಲ್ ಬಂತು. ಇದು ಜೋಳ ಹಾಕಿದ್ದೆ,
ಹಾಂ
ಹ್ಮ್ ಹ್ಮ್ ಹ್ಮ್.
ಜೋಳ ನಿಧಾನ ಕಟಿಂಗ್ ಮಾಡಿದ್ರು, ಏನು ದಿನ ಸಮೇತ ಕೊಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ಮಾಡಿದ್ರಲ್ಲ, ನಮ್ಮ ಹುಡುಗರು ಹೊಡಿಲಿ ಬಿಟ್ಬಿಟ್ರು ನೋಡಿ.
ಓಕೆ.
ಅದರಲ್ಲಿ ಕಡಿಮೆನೆ, ಅದರಲ್ಲಿ ಕಡಿಮೆ ಆಯಿತು, ಇದರಲ್ಲಿ ಬಂತು. ಇರಲಿ, ಈ ಮಳೆಗಾಲಕ್ಕೆ ಇದು ಕಿತ್ಬಿಟ್ಟು ಕಳಿಸ್ತೀನಿ.
ಇದು ಒಟ್ಟು ಎಷ್ಟು ಬೈಲು ಸರ್ ಇದು ನೀವು ಹಾಕಿರೋದು?
ಇದು 4 ಎಕರೆ ಮೆಣಸಿನ ಗಿಡ,
4 ಎಕರೆ. ಇದಕ್ಕೆ ಮಾತ್ರ 4 ಎಕರೆ.
4 ಎಕರೆ, 1 ಎಕರೆ ಟೊಮಾಟೊ.
ಓಕೆ.
ಸೊ ಇದು ಕುಯ್ಲಿಗೆ ಒಂದು 60 ದಿವಸದಲ್ಲಿ ಸ್ಯಾಂಪಲ್ ಸ್ಟಾರ್ಟ್ ಆಗುತ್ತಾ?
60 ದಿನಕ್ಕೆ ಶಾಂಪಲ್ ಬರ್ತದೆ.
ಓಕೆ, ಅಲ್ಲಿಂದ 3 ತಿಂಗಳು ಕುಯ್ಬೋದು.
3 ತಿಂಗಳು.
ಎಷ್ಟು ಸರಿ ಬರ್ಬೋದು ಸರ್?
110 ದಿವಸಕ್ಕೆ ಒಂದು ಕೊಯ್ಲು.
ಓ,
ಸೊ ಅಲ್ಲಿಗೆ 12ರಿಂದ 15 ಕಟಿಂಗು,
10 ಕಟ್ಟಿಂಗ್ ಕೊಯ್ದ್ರೆ ಸಾಕು ಸಾಕು ನಮಗೆ.
10 ಕಟಿಂಗ್ ಸಾಕು. ಒಂದು ಕಟಿಂಗ್ಗೆ ಸ್ಯಾಂಪಲ್ ಸ್ಟೇಜ್ ಬಿಟ್ಟು
ಒಂದು ಎಕರೆಗೆ ಶಾಂಪಲ್ ಸ್ಟೇಜು 500 ಒಂದು ಎಕರೆಗೆ. ಆಮೇಲೆ 1.5 ಏನು ಎರಡನೇ ಕಟ್ಟಿಂಗ್ ಒಂದು ಟನ್ ಮೇಲೆ, 1 ಟನ್ನು 1 ಟನ್ 600 ಬರ್ತದೆ.
ಎರಡನೇ ಕಟಿಂಗು 1.5 ಟನ್ನು. ಹ್ಮ್ ಹ್ಮ್ ಹ್ಮ್
ಎರಡನೇದಕ್ಕೆ 3, ನಾಲ್ಕನೇದಕ್ಕೆ 5ರ ಮೇಲೆ ಹೋಯ್ತಾ ಇರ್ತದೆ ಹಂಗೆ ಹಂಗೆ.
ಓಕೆ, 3 ಟನ್ ಆವ್ರೇಜ್ ಇಟ್ಕೋಬಹುದು.
ಆಮೇಲೆ ಇಳಿಮುಖವಾಗಿ ಬರ್ತದೆ. ಈಗ ಫಸ್ಟಿಂದ ಹೆಂಗೋ ಹೇಗಿದೆ
ಅದೇ
ಆ ಥರ
ಹಂಗ್ ಬರ್ತದೆ.
ತರ ಇಲ್ಲಿ.
ಲಾಸ್ಟಿಗೆ 500 ಕೆಜಿ ಬರ್ತದಲ್ಲ ಎಕರೆಗೆ, ಅವಾಗ ಕ್ಲೋಸ್ ಮಾಡ್ತಾರೆ ಅವ್ರು, ಗೋಟ್ ಬರ್ತದೆ.
ಹ್ಮ್ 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 ಓಕೆ, ಅದು ಹೇಳಿದ್ರಿ ಅಲ್ಲ, ಲಾಸ್ಟ್ ಮಾತ್ರ.
ಸಾಕು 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 ಗೌಡ್ರೆ, ನೀವು ಬೆಳೆದಿರೋದು ಸಾಕು,
<laughs>
ಇನ್ನ ಬರ್ತಾ ಇರುತ್ತೆ ಸಣ್ಣದಾಗಿ.
ನಮ್ ತಲೆ ಮೇಲೆ ಹಾಕ್ಬೇಡಿ, ಯಾಕಂದ್ರೆ ತಗೊಳ್ಳೇಬೇಕು, ಅಗ್ರಿಮೆಂಟ್ ಆಗಿರೋದು.
ಓಕೆ
ಇಲ್ಲಾಂದ್ರೆ ನಾವು ರೈತರು ಬಿಡಲ್ಲ.
ಓಕೆ.
ಬೇಡ ಗೌಡ್ರೆ ಸಾಕು, ಮಿಷಿನ್ ಕಟ್ಟಿಂಗ್ ಆಗಲ್ಲ.
ಹ್ಮ್ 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 ಇದೆಲ್ಲ ಹೇಗೆ ಸರ್, ಇದು ಕಂಪನಿ ಅಗ್ರಿಮೆಂಟ್ ಯಾವ ರೀತಿ ಅದು ಅಂದ್ರೆ?
ಕಂಪನಿ ಅಗ್ರಿಮೆಂಟ್ ಅವ್ರ ಕಂಪ್ನಿ ಕಡೆಯಿಂದನೇ ಬರ್ತಾರೆ.
ಓಕೆ.
ಬಂದ್ಬಿಟ್ಟು ಒಂದು ಫಾರ್ಮ್ ಇದೆ, ಅದರಲ್ಲಿ ಫಿಲಪ್ ಮಾಡ್ತಾರೆ.
ಹ್ಮ್ ಹ್ಮ್
ಯಾವ ಕಾರಣಕ್ಕೂ ನಾವು ಬೇರೆಯವ್ರಿಗೆ ಕೊಡಂಗಿಲ್ಲ.
ಕೊಡಂಗಿಲ್ಲ.
ಈ ಮಾಮೂಲಿ ಏನಿರ್ತದೋ ಅದನ್ನು ಬರ್ದಿರ್ತದೆ.
ಅದೇ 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 ಟರ್ಮ್ಸ್ ಅಂಡ್ ಅವ್ರ ಕಂಡೀಷನ್ಗಳೆಲ್ಲ ಇರುತ್ತೆ. ಹೌದು,
ಎರಡ್ ಕಡೆನೂ ಇರ್ತದೆ ಕಂಡೀಷನ್, ನಮ್ದು ಇರ್ತದೆ.
ನಮ್ಮ ನಮ್ಮ ಅಡ್ರೆಸ್ ಇರ್ತದೆ.
ಹಾ ಹಾ.
ಆಮೇಲೆ ನಾವು ಎಷ್ಟು ನಾರು ಉಳಿದೀವಿ, ಪೈರು ಉಳಿದೀವಿ, ಎಷ್ಟು ಎಕರೆ ಇದೆ ಅವೆಲ್ಲ ಫಿಲಪ್ ಮಾಡ್ತಾರೆ.
ಹ್ಮ್.
ಫಿಲಪ್ ಮಾಡ್ತಾರೆ. ಓಕೆ.
ನಮ್ಮ ಹೆಸರು, ಅಕೌಂಟ್ ನಂಬರ್ ತಗೋತಾರೆ. ಅಂದರೆ ಸಪ್ರೇಟ್ ಅದು ಆ್ಯಡ್ ಮಾಡ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಪಾನ್ ಕಾರ್ಡನ್ನು, ಇದು ಪಾಸ್ಬುಕ್ಕನ್ನು, ಆಧಾರ್ ಕಾರ್ಡು.
ಓಕೆ.
ನಮ್ಮದು ಒಂದು ಓಕೆ ಆಗಿರ್ಬೇಕಲ್ಲ, ನಾವು ದುಡ್ಡು ಕಳಿಸ್ಬೇಕಾದ್ರೂ ಅವರಿಗೆ
ಹೌದು
ಸೊ ಮಿನಿಮಮ್ ಇಷ್ಟು ಟನ್ ಇದ್ರೇನೆ ಅವ್ರ ಗಾಡಿ ಕಳ್ಸೋದ ಹೇಗೆ ಸರ್? ಆ ಥರ ಏನಾದ್ರು ಇದೆಯಾ ಕಂಡೀಷನ್?
ಕಳಿಸ್ತಾರೆ. ಏನಿಲ್ಲ, ಮಿನಿಮಮ್ ಅಂದರೆ 5 ಎಕರೆಗಿದ್ರೆ 2.5 ಟನ್ ಶಾಂಪಲ್ ಸಿಗುತ್ತೆ.
ಹ್ಮ್ ಹಾ ಹೌದು. ಸೊ 500 600 ಅಂತಂದ್ರೆ 6 4 24, 2.5 ಟನ್ ಸಿಗುತ್ತೆ.
ನಾನು ಮೊನ್ನೆ 1 ಟನ್ನು 650 ಕೆಜಿ ಕಳಿಸಿದ್ದೆ 4 ಎಕರೆಗೆ.
ಹ್ಮ್ ಹ್ಮ್
ಯಾಕಂದರೆ ಬೇಸಿಗೆನಾಗ ಅವ್ರಿಗೂ ಗೊತ್ತು
ಇವತ್ತು
ಹೌದು,
ಇಳುವರಿ ಕಮ್ಮಿ,
ಇಳುವರಿ ಕಡಿಮೆ ಅಂತ ಅಂದ್ಬಿಟ್ಟು.
ಕಮ್ಮಿ ಇತ್ತು ಅಂತ ಅಂತ.
ಬಾಡಿಗೆ ವರ್ಕೌಟ್ ಆಗುತ್ತೆ ಅವ್ರಿಗೆ. ಈಗ ಇಲ್ಲಿಂದ ಇಲ್ಲಿಗೆ ಕೊಡಬೇಕಾದ್ರೆ 4,500 ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಹೌದೌದು.
ಏನು ಬಾಡಿಗೆ ಅವ್ರಿಗೆ 4,500 ಇದ್ರ ಮೇಲೆ ಹಾಕ್ಬೇಕಲ್ವೇ ಅವ್ರಿಗೆ.
ಹೌದು,
ಅರ್ಧ ಟನ್ ಕಳಿಸ್ಬಿಟ್ಟು 4,500 ಪ್ಲಸ್ ಇದೊಂದು 11,000 ಎಷ್ಟಾಯ್ತು?
ಇದಾಗ್ಬಿಡುತ್ತೆ.
ಹಾ.
ಆದ್ರಿಂದ ಅವ್ರು 5 ಎಕರೆ ಮೇಲೆ ಎಷ್ಟಾನು ಬೆಳೀಲಿ ತಗೋ.
ಸೊ ಒಂದು ಭಾಗದಲ್ಲಿ ಮಿನಿಮಮ್ 5 ಎಕರೆ ಇದ್ರೇನೆ ಇದನ್ನ ಕೊಡೋದಾ, ಇಲ್ಲ ಆ ಥರ ಏನಾದ್ರು?
ಒಂದು ಭಾಗ ಅಲ್ಲ, ಈಗ ನೀವು ನಾವು 4 ಜನ ಮೈಸೂರಲ್ಲಿ ಪಕ್ಕ ಅಕ್ಕಪಕ್ಕ ಈ ಕೋಡೇಳಿ, ಈ ರುದ್ರಾಕ್ಷಿಪುರ, ಈ ಥರ ನಾವು 4 ಜನ ಸೇರ್ಬಿಟ್ಟು ಒಂದು 5 ಎಕರೆಗೆ ಮಾಡಿಬಿಟ್ರೆ ಅವತ್ತೇ ತಗೊಂಡು ಹೋಗ್ತಾರೆ,
ಈಗ ನಾವು ಮೈಸೂರಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಹೌದು, ಅದೇ ಅದೇ.
ಓ, ಎಲ್ಲ ಕಂಬೈನ್ ಮಾಡಿ.
ಕಮೆಂಟ್ ಮಾಡಿ ತಗೋತಾರೆ. ನಮ್ದೇನೋ ಇದೆ, ನಾವು 4 ಎಕರೆಗೆ ಹಾಕಿ ಇನ್ನೊಬ್ರಿಗೆ 1 ಎಕರೆ ಕೊಟ್ಟಿದ್ದೀವಿ.
ಅದೇ ಅದೇ ಹಾಕಿ.
5 ಎಕರೆ ಅಗ್ರಿಮೆಂಟ್ ಇರೋದು, ಇನ್ನೊಬ್ರು ಕೊಟ್ಟಿದ್ದೀನಿ 1 ಎಕರೆ ಇಲ್ಲಿ ಪಕ್ಕದಲ್ಲಿ, ಅವ್ರು ಸರಿಯಾಗಿ ಬೆಳೀಲಿಲ್ಲ.
ಹಾ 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 ಓಕೆ.
ಹ್ಮ್. ಬಹಳ ಮುತುವರ್ಜಿ.
ಫಸ್ಟ್ ಶಾಂಪಲ್ಗೆ 1 ಎಕರೆಗೆ ಎಷ್ಟು ನಾನು ಹೇಳಿದ್ದು?
500.
500, 145 ಕೆಜಿ ಕೊಟ್ಟರು.
500ರಿಂದ 600 ಕೆಜಿ.
ಓ,
ಇದ್ರದ್ದು ಜಮಾ ಮಾಡ್ತೀವಿ.
ಅಲ್ಲಿಗೆ ಅಲ್ಲಿಗೆ ಅಡ್ಜಸ್ಟ್ ಆಯ್ತು.
ಅಂದ್ರೆ ನಮಗೆ ಏನು ಕೇಳಲ್ಲ, ಯಾಕಂದ್ರೆ ನಾವು ಹಳಬ್ರು, ಇವ್ರು ಬೆಳಿನೇ ಬೆಳೀತಾ ಇದ್ರು ಈಗ ಬೇಸಿಗೆನಾಗ ಆಗಲ್ಲ ಅಂದ್ಬಿಟ್ಟು ಅವ್ರಿಗೂ ಗೊತ್ತಿರ್ತದೆ. ಆ ಒಂದು ಇದಕ್ಕೆ ನಾವು ಅನುಸರಿಸ್ಕೊಂಡು ಹೋಗ್ಬೇಕು.
ನಾರ್ಮಲಿ ಇದು ಈ ಬೆಳೆಗೆ ಜೂನ್ ಮಂತ್ ಸೂಕ್ತ.
June July.
June ಜುಲೈನಲ್ಲಿ ನಾಟಿ ಮಾಡಿದ್ರೆ ಸೆಪ್ಟೆಂಬರ್ ಅಲ್ಲಿ ಸ್ಯಾಂಪಲ್ ಸ್ಟಾರ್ಟ್ ಆಗುತ್ತೆ.
ನನಗೆ ಜೂನ್ ಜುಲೈಯಲ್ಲಿ ಒಂದು ಮುಂಬು ಈ ಇದಕ್ಕೆ 2 ಮೂಟೆ ನಿಲ್ಸ್ಬೇಕು, 100 ಕೆಜಿ ಆಗ್ಬೇಕು ನನ್ನ ಲೆಕ್ಕ.
ಹಾ ಹಾ ಹಾ
ಈಗ 5ಕ್ಕೆ ಒಂದು ಮೂಟೆ ಆಗ್ತದೆ.
ಓಕೆ. ಸೊ ಆಲ್ಮೋಸ್ಟ್ ನೀವು ಹೇಳ್ತಾ ಇರೋದು ನೋಡ್ತು ಅಂದ್ರೆ 30 ಟನ್ ಅಂತ ಹೇಳಿದ್ರಿ ಅಲ್ವಾ ಜೂನ್ ಅಲ್ಲಿ ಹಾಕಿದ್ರೆ, ಜೂನ್ ಬೆಳೆನಲ್ಲಿ 30 ಟನ್.
ಜೂನಲ್ಲಿ 25ರಿಂದ 30 ಟನ್ ಅತಿ ಹೆಚ್ಚು. ಹೊಸ ನೆಲ ಆಗಿ ಈಗ ನಿಮ್ದು ಇವತ್ತಿಗೂ ಬೆಳೆದಿಲ್ಲ.
ಹ್ಮ್
ಹೊಸ ನೆಲ ತಾಕತ್ತು, ಕೋಳಿ ಗೊಬ್ಬರ ಮತ್ತೆ ನೈಟ್ ಕೊಟ್ಟಿಗೆ ಗೊಬ್ಬರ ಎಲ್ಲ ಕೊಟ್ಟು ಮಾಡಿಬಿಟ್ರೆ 35 ಬರ್ತದೆ.
ಹ್ಮ್ ಹ್ಮ್ ಹ್ಮ್.
35 ಬೆಳೆದ್ಬಿಟ್ರೆ ಅವ್ರು ಸಾಕು ಸಾರ್, ನಮ್ಗೆ ಜಾಸ್ತಿ ಆಯ್ತು. ಬೇರೆ ಕಡೆ ಕೊಟ್ಟಿರ್ತಾರಲ್ಲ ಬ್ಯಾಚ್ ಡೈಲಿ ಬರ್ಬೇಕಲ್ಲ, ಇಷ್ಟು ಟನ್ ಬರ್ತದೆ ಅಂತೇಳಿ ಬ್ಯಾಚ್ ಬರ್ತೀವಿ, ಹೋಗಿ ಬರ್ತಾನೆ ಇರ್ಬೇಕು.
ಅದೇ ಅದೇ.
10 ಟನ್ ಡೈಲಿ ಬರ್ಬೇಕು ಅವ್ರು.
ಓಕೆ.
ಒಂದು ಅಗ್ರಿಮೆಂಟ್ ಆದ್ಮೇಲೆ ಯಾವ ಕಾರಣಕ್ಕೂ ಅವರು ಇದು ಮಾಡೋದಿಲ್ಲ.
ಏನು ಮಾಡೋಕ್ಕಾಗಲ್ಲ, ಅವರೇ ಕೇಳ್ಕೊತಾರ ಅವಾಗ. ಇರೋದು ನಾವು ರೈತರು 30 ಟನ್ ಬೆಳೆದ್ರೆ ಸಾಕು ಸರ್.
ಹ್ಮ್ ಹ್ಮ್ ಹ್ಮ್.
ಅವಾಗ ನಾನೇನು 35 ಟನ್ ಬೆಳೆದ್ಬಿಟ್ಟೆ, ಬೇಕಾದಷ್ಟು ಬೆಳೆದ್ಬಿಟ್ಟೆ ಊರಲ್ಲಿ, ಗಿಡ ಬೇಕಾದಂಗೆ ಬಂದ್ಬಿಡ್ತು.
ಒಂದ್ಸರಿ ನೀವು ಹೇಳಿದ್ರಲ್ಲ 35 ಟನ್.
ಹೊಸ ನೆಲ ಇದ್ರಲ್ಲೂ ಬಂತು, 30 ಕೊಟ್ಟಿದ್ನಿ ಇದ್ರಲ್ಲಿ, ಅಲ್ಲಿ 35 ಕೊಟ್ಬಿಟ್ಟೆ, ಅವಾಗೆ ಅವಾರ್ಡ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್. 35. ಸೊ ಈ ಬೆಳೆ ತೆಗೆದು ಎಷ್ಟು ದಿವಸ ರೆಸ್ಟ್ ಕೊಡ್ತೀರಾ ಸರ್ ಭೂಮಿಗೆ?
ನಾನು ಇದಕ್ಕೊಂದು ತಿಂಗಳು ಕೊಡಲ್ಲ.
ಓಕೆ.
ಯಾಕೆ ಕೊಡ್ಬೇಕು? ಮಂಚಿಂಗ್ ಪೇಪರ್ ಒಳಗಡೆ ಏನಿರಲ್ಲ, ಹುಳ ಗಿಳ ಪಳ ಏನಿರಲ್ಲ.
ಇದೇ ಬೆಡ್ಗೆ ಇನ್ನೊಂದ್ಸರಿನೂ ಹಾಕ್ತೀರಾ ಇದನ್ನೇ ಜಲಪಿನ ಬೇರೆ ಹಾ ಹಾ ಹಾ.
ಇದು ಹಾಕಲ್ಲ, ಬೇರೆ ಚೇಂಜ್ ಮಾಡಿ ಅದಕ್ಕೆ ಹಾಕ
ಇವಾಗ ಟೊಮೆಟೊ ಹಾಕಿದ್ರೆ ಇದು ಮೆಣಸೆ ಹಾಕ್ಬೋದು ನಾವು, ಚೇಂಜ್ ಮಾಡ್ಬೋದು.
ಆ ಪೇಪರ್. ಹಾ, ಚೇಂಜ್ ಮಾಡಕ್ಕೆ ಇದು ಪ್ರಾಫಿಟ್ ಆಯ್ತಪ್ಪ. ಇದ್ರಲ್ಲಿ 400 ರೂಪಾಯಿ ಕಾಲ್ ಕೆಜಿ, ನನಗೆ ಕೊಡೋದು ಎಷ್ಟು ಮಾತ್ರ. ಪ್ರಾಫಿಟ್ ಇಲ್ದ್ರೆ ನೀನು 4 ಕಡೆ ಫ್ಯಾಕ್ಟ್ರಿ ಮಾಡಿಯಾ? ಆ ಬೀಜ ಆ ಕಡೆಯಿಂದಾನೇ ಬರೋದು, ಇಲ್ಲಿ ಸಿಗಲ್ಲ ಇದು.
ಇದೇನಾದ್ರು ಇದಿದೆಯಾ ಇದು?
ಇದು ಮುದುರು ರೋಗ ಅಂತ
ಆ ಮುದುರಾಗ ಈಗ ಸೆಟ್ಲ್ ಮಳೆ ಬಿತ್ತಲ್ಲ, ಈಗ ಕ್ಲಿಯರ್ ಬರ್ತಾ ಇದೆ.
ಹ್ಮ್. ಹಾ. ಹಾ. ಜಾಸ್ತಿ ಮೆಡಿಸನ್ ಇದೆಯಾ ಇದಕ್ಕೆ ಹೊಡಿಯೋದು ಏನು?
ಮೆಡಿಸನ್ ಇದೆ, ಬಟ್ ಅವರು ಒಡ್ಸಲ್ಲ.
ಹಾ. ಹೌದು
ಯಾಕಂದ್ರೆ ಇದು ಪಾಸ್ಪೋರ್ಟ್ ಹೋಗ್ತದಲ್ಲ, ಅಲ್ಲಿ ನೀರಾಗ್ಬಿಡ್ತದೆ.
ಹೌದು ಹೌದು.
ಈ 4 ವರ್ಷದಲ್ಲಿ ಯಾರೋ ನಮ್ಮ ಕೋಲಾರ ಸೈಡು ರೈತರು ಬೆಳೆದ್ಬಿಟ್ಟು ಯೂರಿಯಾ ಕೊಟ್ಬಿಟ್ಟವ್ರೆ.
ಹಾ. ಓ
ಇದಕ್ಕೆ ಯೂರಿಯಾ ಮುಟ್ಸಂಗಿಲ್ಲ.
ಮುಟ್ಸಂಗಿಲ್ಲ.
ಓ
ಹಾ ಹಾ.
19 ಹಾಲು ಮತ್ತೆ 1260
ಅದೇ ಬರೀ NPK ಮಾತ್ರ ಕೊಡ್ಬೇಕು.
NPK ಕೊಡ್ಬೇಕು, ಯೂರಿಯಾ ತೋರಿಸ್ಬಾರ್ದು. ಆ ಒಂದು ಇದಕ್ಕೆ ಯೂರಿಯಾ ಕೊಟ್ಬಿಟ್ಟು ಗಿಡ ಬೆಳವಣಿಗೆ ಮಾಡಿಸ್ಬಿಟ್ಟು 4 ಕೋಟಿ ರೂಪಾಯಿ ಆಚೆಗೆ ಹಾಕ್ಸ್ಬಿಟ್ರಂತೆ ಹೋಟೆಲ್ ಹೋಗಿ.
ಓ.
ಏನು ಕಾಣಿಸಿಲ್ಲ, ಎಲ್ಲ ನೀರಾಗ್ಬಿಟ್ಟಿತ್ತು. ಇದು ಪೀಸಿಂಗ್ ಕೊಡ್ತಾರೆ, ಪೀಸಿಂಗ್ ಮಾಡ್ಬಿಟ್ಟು ತೋರಿಸ್ತೀನಿ ಮೊಬೈಲಲ್ಲಿ ಏನೇನು ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಓಕೆ. ಸೊ ಇದು ಕಂಪ್ನಿ ಕಡೆಯಿಂದನೂ ವಿಸಿಟ್ ಮಾಡ್ತಾರಲ್ಲ ಸರ್, ರೆಗ್ಯುಲರ್ ಆಗಿ ವಿಸಿಟ್ ಮಾಡ್ತಾರೆ?
ಅವ್ರು ಬರಲೇಬೇಕು ವಾರಕ್ಕೊಂದ್ಸತಿ, ನನಗೆ ಬರಲ್ಲ.
ಔಷಧಿ ಹೊಡೆಯೋಲು ಅವರೇ ಬರಬೇಕು.
ಹಾ ಹಾ, ಅವ್ರು ಹೇಳ್ತಾರೆ ಈ ತರದ ಔಷಧಿ ಮಾಡ್ರಿ, ಬರ್ಕೊಡ್ತಾರೆ. ನಾವೇ ತರ್ತೀವಿ ಅಂದ್ರೆ ಬರ್ಕೊಡ್ತಾರೆ.
ಹ್ಮ್.
ನೀವೇ ಕೊಡಿ ಅಂದ್ರೆ GST ಹಾಕ್ತಾರೆ, ಜಡಿತಾರೆ.
ಅದೇ ಅದೇ
ಆದ್ರಿಂದಾನು ನಾವು ಬೇಡ, ನೀವು ಬರ್ಕೊಡಿ ಅಂತ.
ಅದೇ ಇಂತಿಂಥ ಮೆಡಿಸಿನ್ ಹೊಡಿಬೇಕು ಅಂತ ಲಿಸ್ಟ್ ಕೊಟ್ಬಿಟ್ಟು ಇದು ಮಾಡಿದ್ರೆ ಸಾಕು.
ಕೊಡ್ತಾರೆ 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 ಅವರೇ. ವಾರಕ್ಕೆ 15 ದಿನಕ್ಕೆ ಬಂದು ಫೀಲ್ಡ್ ಆಫೀಸರ್ ಅಂತ ಒಬ್ರು ತಾಲೂಕು ನೇಮಕ ಮಾಡ್ತಾರೆ.
ಹಾಂ ಹಾಂ ಹಾಂ.
ಅವರು ಅದೇ ಕೆಲಸದಲ್ಲಿ ಇರ್ಬೇಕು.
ಮೈಸೂರು ಭಾಗದಲ್ಲಿ ಯಾರಾದರೂ ಬೆಳೀತಾ ಇದಾರಾ ಸರ್?
ಇನ್ನು ಯಾರಿಲ್ಲ ಈ ಕಡೆ ಬಂದು ನಾನು ಬಂದು ಈಗ ಈ ಕಡೆ ಮಳವಳ್ಳಿ ಕಡೆ ಕೊಡ್ಸಿದ್ದೀನಿ.
ಹೌದಾ?
ನಮ್ಮ ಮಾವ 60 ಎಕರೆಗೆ ಹಾಕವ್ರೆ, ಕಾಯಿ ಹೋಯ್ತಾ ಇದೆ.
ಹಾಂ ಹಾಂ. ಓ,
60 ಎಕರೆ.
ಹಾ, 60 ಎಕರೆ.
ಡ್ರೋನ್ ಅಲ್ಲಿ ಸ್ಪ್ರೇ ಮಾಡ್ತಾರಲ್ಲ.
ಹಾ, ಅವ್ರವ್ರು.
ನೀವು ಮಾಮೂಲಿ ಸ್ಪ್ರೇ ಇರ್ತಲ್ಲ ಅದು?
ಮಾಮೂಲಿ ಮೋಟ್ರ್ ಸ್ಪ್ರೇ ಇದೆ.
ಹಾಂ.
ಇದು ಇನ್ನೂ ಎಷ್ಟು ಹೈಟ್ ಬೆಳೆಯುತ್ತೆ ಸರ್? ಎಷ್ಟು ಹೈಟ್ ಬರ್ಬೋದಾ?
ಸರ್. ಇದು ಇಷ್ಟು ಹೈಟ್ ಬರುತ್ತೆ ಸರ್.
ಓಕೆ.
ಮಳೆಗಾಲಕ್ಕೆ ಮಳೆ ಹೊಡಿತಾ ಇದ್ರೆ ಚಿಕ್ಕಂದಿಂದಾನು ನಾವು ಮಳೆ ಬಿದ್ದಷ್ಟು ಗಿಡಕ್ಕೆ ತುಪ್ಪ ಕೊಟ್ಟೈತೆ.
ಹ್ಮ್. ಅದೇ ಅದೇ.
ಈ ಗಿಡಕ್ಕೆ, ಮೆಣಸಿನ ಗಿಡಕ್ಕೆ.
ಹ್ಮ್ ಹ್ಮ್ ಹ್ಮ್.
ಬೇರೆ ಬೆಳೆ ಹೆಂಗೋ ಮಾಡ್ಬೋದು, ಇದು ಸುಗಿ ಜಾಸ್ತಿ, ಎಲೆ ಹಂಗೆ ಮುದುರ್ಕತ್ತದೆ ಬಿಸಿಲು ಜಾಸ್ತಿ ಆಯ್ತದೆ.
ಬಿಸಿಲಿಗೆ.
ಈಗ ನೀವು ಮಳೆಗಾಲಕ್ಕೆ ಹಾಕಿ ನೋಡಿ, ನಾನು ಬೆಳೆದಿದ್ಕಿಂತ ನೀವು ಚೆನ್ನಾಗಿ ಬೆಳಿತೀರಿ.
ಹ್ಮ್.
ಯಾಕಂದ್ರೆ ನೆಲ ಹೊಸದಾಗಿರ್ಬೇಕು. ಬೇರೆ ಬೆಳೆ ಈ ಮೆಣಸು ಅದು ಇದು.
ಓಕೆ. ಹ್ಞೂ ಸರ್, ಇವಾಗ ನಾವು ಲೀಸಿಗೆ ತಗೊಂಡಿರೋ ಜಾಗ ಬಂದು ಕಳೆದ 12-15 ವರ್ಷದಿಂದ ಯಾವುದೇ ಬೆಳೆ ಬೆಳೆದಿಲ್ಲ ಅಲ್ಲಿ.
ಈ ಥರ ರೋಗಣ ಇದು
ನೋಡಿ, ಇದು ಹರಿದಾಡ್ತಾವೆ ನೋಡಿ ಈಗ ಅವು.
ಈ ಥರ ಎಲ್ಲ ಹುಳುಗಳ ಇವು.
ಹುಳ ಇದು. ಇದೇ ಮೆಣಸಿಗೆ ಮೇನ್ ರೋಗ. ಡ್ರಿಪ್ಸ್ ಇದು ವೈಟ್ ಡ್ರಿಪ್ಸು, ಕಪ್ ಡ್ರಿಪ್ಸ್ ಒಂದು ಬರ್ತದೆ. ಇದು ಇರಬಾರ್ದು. ಇದು ರಸ ಕುಡಿತಾ ಇರೋದ್ರಿಂದ ಕಾಯಿ ಹಂಗಾಗಿರೋದು. ಗಿಡ ಮ್ಯಾಗ ಬರ್ತಾ ಇಲ್ಲ.
ಇದಕ್ಕೆ ಔಷಧಿ ಹೊಡೆಯಲ್ವಾ?
ಹೊಡಿಬೇಕು, ಎಷ್ಟೊಂದು ಹೊಡಿಯೋಣ ಬಿಸಿಲೇಟಿಗೆ. ಮಳೆ ಬಿದ್ಮೇಲೆ ಸರಿ ಹೋಯ್ತದೆ.
ರೈತ ಬಂಧುಗಳೇ, ನೀವೇನಾದರೂ ಜಲಪೆನೋ ಕೃಷಿಯನ್ನು ಮಾಡ್ತೀನಿ ಅನ್ನೋದಾದರೆ ಖಂಡಿತವಾಗ್ಲೂ ಬನ್ನಿ, ವಿಸಿಟ್ ಮಾಡಿ, ಮಾಹಿತಿಯನ್ನು ಡೈರೆಕ್ಟಾಗಿ ನೋಡಿ, ಡೈರೆಕ್ಟಾಗಿ ತಿಳ್ಕೊಂಡು ಹೋಗಿ. ಸೊ ಇದರಿಂದ ನಿಮಗೆ ಒಂದು ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಬೇರೆ ಯಾವ ಯೂಟ್ಯೂಬರ್ ಕೂಡ ಈ ರೀತಿ ಒಂದು ಅವಕಾಶನ ಕೊಟ್ಟಿರಲ್ಲ. ಸೊ ಒಂದು ಒಳ್ಳೆಯ ಅವಕಾಶ. ರೈತರೇನಾದರೂ ಜಲಪೆನೋ ಕೃಷಿಯನ್ನು ಮಾಡ್ತೀನಿ ಅನ್ನೋದಾದರೆ ಖಂಡಿತವಾಗಲೂ ಒಬ್ಬ ಒಳ್ಳೆಯ ರೈತ ಒಂದು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾರೆ. ಅವರಿಗೆ ಯಾವುದೇ ರೀತಿಯ ಒಂದು ಲಾಭ ಇರುವುದಿಲ್ಲ, ಆದರೂ ಕೂಡ ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಮಾಹಿತಿಯನ್ನು ಕೊಡ್ತಾರೆ. ಸೊ ನೀವೇನಾದರೂ ಬರ್ತೀನಿ ಅನ್ನೋದಾದರೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ಒಂದು ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿಕೊಂಡು ಬರ್ಬೋದು. ಒಂದು ಒಳ್ಳೆಯ ಮಾಹಿತಿ ನಿಮಗೆ ಸಿಗುತ್ತೆ. ಜಲಪೆನೋ ಕೃಷಿಯನ್ನು ಮಾಡಿ ಒಳ್ಳೆಯ ಆದಾಯ ಮಾಡಿ ಅಂತ ಹೇಳ್ತಾ.
ಸೊ ಮೈಸೂರಿನಿಂದ ಹಾಗೂ KM ದೊಡ್ಡಿಯಿಂದ ಬಂದಂತಹ ರೈತರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಅವರ ಮುಂದಿನ ಜೀವನ ಸುಖಕರವಾಗಿರಲಿ ಅಂತ ಹೇಳ್ತಾ, ಎಲ್ಲರೂ ಕೂಡ ರೈತರು ಬೆಳಿಬೇಕು. ರೈತರು ಬೆಳೆದ್ರೆ ದೇಶದ ಅಭಿವೃದ್ಧಿ ಆಗುತ್ತೆ. ಹೀಗೆ ರೈತರ ಪರವಾಗಿ ರೈತರಿಂದ ರೈತರಿಗೋಸ್ಕರ ಇರುವಂಥ ಚಾನೆಲ್ Farmers Frame. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಪ್ರತಿಯೊಂದು ವಿಡಿಯೋಗಳನ್ನ ಕೂಡ ನಾವು ಮುಂದಿನ ದಿನಗಳಲ್ಲಿ ಬೈಬ್ಯಾಕ್ ಸಿಸ್ಟಮ್ ಇರುವಂಥ ವಿಡಿಯೋಗಳನ್ನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ಪ್ರತಿಯೊಬ್ಬರು ಕೂಡ ಜಲಪೆನೋ ಕೃಷಿ ಮಾಡ್ತೀನಿ ಅನ್ನೋದಾದರೆ ಫುಲ್ ವಿಡಿಯೋನ ನೋಡಿ. ಸೊ ನಿಮಗೆ ಅರ್ಥ ಆಗುತ್ತೆ. ಅರ್ಥ ಆಗಿಲ್ಲ ಅಂದರೆ ಸಂಪರ್ಕದ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಸೊ ಅಲ್ಲೂ ಕೂಡ ಹೇಳ್ತೀವಿ. ಸೊ ನಿಮಗೆ ಅಲ್ಲೂ ಕೂಡ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಡೈರೆಕ್ಟಾಗಿ ಬಂದು ಮಾಹಿತಿಯನ್ನು ತಿಳಿದುಕೊಂಡು ಹೋಗಿ ಕೃಷಿಯನ್ನು ಮಾಡಿ ಅಂತ ಹೇಳ್ತಾ, ನಮ್ಮ ವಿಚಾರ ಕೊನೆಯದಲ್ಲ, ನೀವು ಕೂಡ ಕ್ರಾಸ್ ಚೆಕ್ ಮಾಡಿ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಕೃಷಿಯನ್ನು ಮಾಡಲು ಮುಂದಾಗಿ ಅಂತ ಹೇಳ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.